ನಿನ್ನೆ ನೀವು ಚರ್ಚೆ ಮಾಡುವಂತ, ನಿನ್ನೆ ನೀವು ಮಾತಾಡುವಂಥ ಸಂದರ್ಭದಲ್ಲಿ ನೀವು ಗಂಗೆಯ ಬಗ್ಗೆ ಉಲ್ಲೇಖ ಮಾಡಿರಿ.
ಹ್ಞೂ
ನೀವು ಏನಂತ ಹೇಳಿದ್ರಿ?
ಹ್ಞೂ ಹ್ಞೂ ಹೌದು ನೋಡಿ, ಅಲ್ಲಲ್ಲ, ನಮ್ಮ ಪ್ರಧಾನಮಂತ್ರಿಗಳು ಮಾತನಾಡಿದಾಗ ಅದನ್ನು ಒಬ್ಬ ಪ್ರಜೆಯಾಗಿ ನಾವು ವಿಮರ್ಶೆ ಮಾಡಬೇಕಾಗ್ತಿಲ್ಲ.
ಹ್ಮ್ ಹ್ಮ್ ಏನಂತ ಮಾತಾಡಿದ್ರು ಅವರು?
ನಾ ಎಷ್ಟು ಹೇಳಿದ್ದು, ನಮ್ಮ ಪ್ರಧಾನಮಂತ್ರಿಗಳು ಗಂಗೆ ಪವಿತ್ರ ನದಿ ಅಂತ ಹೇಳಿದರೆ, ಆದರೆ ಅವರು ನಮ್ಮ ರಾಷ್ಟ್ರದ ಪ್ರಧಾನಮಂತ್ರಿಗಳು, ಅದಕ್ಕೆ ರಾಷ್ಟ್ರದ ಎಲ್ಲ ನದಿಗಳು ಪವಿತ್ರ ಅಂತ ಹೇಳಬೇಕು.
ಹ್ಮ್ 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 ಹ್ಮ್
ಅವರು ಬರೀ ಕಾಶಿ ಒಂದು ಅಧ್ಯಾತ್ಮ ಕೇಂದ್ರ ಅಂತಂದಾರ, ರಾಜಧಾನಿ ಅಂತಂದಾರ, ಕಾಶಿ ಒಂದೇ ಅಲ್ಲ, ಇಂಡಿಯಾದ ಇರುವಂಥ ಎಲ್ಲ ಊರುಗಳು ಅಧ್ಯಾತ್ಮ ಕೇಂದ್ರ ಅಂತ ಹೇಳಬೇಕು. ಇದು ನಮ್ಮ ನಾ ನಿನ್ನ ಇದನ್ನೇ ಮಾತಾಡೀನಿ ನಾನು.
ಇದು ಯಾವ ತತ್ವ ಹೇಳ್ತೀರಿ ನೀವು?
ಯಾಕೆ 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 ಅಲ್ಲ, ಅದೇ ಕಾಶಿ ಅಲ್ಲ.
ಅಲ್ಲ ಅಲ್ಲ ಅಲ್ಲ, ನಾನು ಈಗ ನಾನು ಹೇಳ್ತೀನಿ.
ಹ್ಞೂ ಹ್ಞೂ
ಈಗ ನಮ್ಮನೆಯಲ್ಲಿ ನಾನು ಸ್ನಾನ ಮಾಡೋ ನೀರು ಬೆಂಗಳೂರಿನ ಕಾರ್ಪೊರೇಷನ್ ಬಿಟ್ಟಿರುವಂತ ನೀರು, ಅದ್ರಲ್ಲಿ ನಾವು ಗಂಗೆ ಯಮುನೆ ಜಯವ ಗೋದಾವರಿ ಸರಸ್ವತಿ ಹೇಳಲ್ವಾ?
ಹ್ಞೂ ಅವೆಲ್ಲ ನಾವು ಹ್ಞೂ
ಹೇಳೋದು ಹೇಳ್ತೀವಲ್ವ? ಗಂಗೆನ್ ಕಾಣಲ್ವಾ? ಗಂಗೆ ಅಂದ್ರೆ ಮೇಷ್ಟ್ರೆ, ಗಂಗೆ ಅಂದ್ರೆ ಬರೀ ಉತ್ತರದಲ್ಲಿ ಹರಿಯುವಂತವಳು ಮಾತ್ರ ಗಂಗೆ ಅಲ್ಲ, ಕಾವೇರಿನೂ ಗಂಗೆನೆ, ಕಪಿಲೆಯೂ ಗಂಗೆನೆ, ತುಂಗಭದ್ರನೂ ಗಂಗೆನೆ.
ಅಲ್ಲ, ಅದು ಅಲ್ಲೇ ಹೋಗ್ತೀವಿ ನಾವು. ಹಂಗೆ ಆ ನಾನು ಅದನ್ನು ಹೇಳ್ತೀನಿ, ಬರೀ ಅದೇ ಗಂಗೆ ಅಲ್ಲ, ಕಾವೇರಿ ನನ್ನ ಅಭಿಪ್ರಾಯ ಅದೇ ಅದೇ.
ಹಾ
ನಾವು ತಿರ್ತಿ ಗಂಗಾ ನದಿ ಅಂದ ಕೂಡಲೇ ನೋಡಿ, ಯಾವನೊಬ್ಬ ಮಿನಿಸ್ಟ್ರ್, ಮುಜರಾಯಿ ಇಲಾಖೆ ಮಿನಿಸ್ಟ್ರ್ ಏನು ಮಾಡಿದ ಗೊತ್ತದೆ, ಹೋಗಿ ಉತ್ತರ ಭಾರತದ ಒಂದು ಗಂಗಾ ನದಿ ನೀರು ತಂದು 18 ಲಕ್ಷ ರೂಪಾಯಿ ಖರ್ಚು ಮಾಡಿ ಇಲ್ಲೆಲ್ಲ ಹಂಚಿದಂತ.
ಹ್ಮ್ ಅವ್ರವ್ರ ಭಕ್ತಿ ಭಾವ ಬಿಡಿ.
ಅಲ್ಲಲ್ಲ, ಹಂಗಲ್ಲ, ಒಂದು ಸರ್ಕಾರದ ಒಬ್ಬ ಮಂತ್ರಿ ಅಂದ್ರೆ ಅವನಿಗೇನು ಇವು ಯಾವ ಕಾವೇರಿ ನೀರು ಅವ್ರಿಗೆ ಪವಿತ್ರ ಅನಿಸ್ಲಿಲ್ಲ ಅವನಿಗೆ ಮತ್ತೆ ಅಲ್ಲಿ ನೀರು ತರಿಸ್ಬಿಟ್ಟವ.
ಹ್ಮ್ ಮೇಷ್ಟ್ರೆ, ನೀವು ಇಷ್ಟಲಿಂಗವನ್ನ ಪೂಜೆ ಮಾಡುವಂತ ಸಂದರ್ಭದಲ್ಲೂ ಕೂಡ ಗಂಗೆ ಹೆಸರಿನಲ್ಲೇನೆ ಅದಕ್ಕೆ ಅಭಿಷೇಕ ಮಾಡ್ತೀರಿ.
ಅಲ್ಲ, ಗಂಗಾದ ನೀರಂತೆ ಅರ್ಥ ಅದಕ್ಕೆ ಅರ್ಥ.
ಹೌದು.
ಆದರೆ ಇಲ್ಲಿ ಏನದ, ಅಲ್ಲಿ ಒಂದು ಪ್ರಾದೇಶಿಕವಾಗಿ ಗಂಗಾ ಇಟ್ಕೊಳ್ತೀರಿ ನಾವು.
ಹಾ
ಪ್ರಾದೇಶಿಕ ಗಂಗೆ ಇಟ್ಕೊಳ್ಬೇಡ್ರಿ. ಆ ಗಂಗಾ ಎಷ್ಟು ಪವಿತ್ರರೋ ನಮ್ಮ ಕಾವೇರಿ ಅಷ್ಟೇ ಪವಿತ್ರ.
ಅಲ್ಲ ನೀವು
ನಮ್ಮೂರು ಮಂದಿ ಏನು ಹಳ್ಳದಲ್ಲ, ಅದು ಅಷ್ಟೇ ಪವಿತ್ರ.
ಅಲ್ಲ ನೀವು ನೀವು ನಾನು ಹೇಳ್ತಿರೋದೇನು ಅಂತಂದ್ರೆ, ಈಗ ಮೌಂಟ್ ಎವರೆಸ್ಟ್ ಗೌರಿಶಂಕರ ಅವನ್ನೇ ತೆಕ್ಕು ಇನ್ನೊಂದು ಹೆಸರು ನಾನು ಹೇಳ್ತೀನಿ.
ಹ್ಞೂ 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 ನೀವು ಅಲ್ಲ
ಅಲ್ಲ ಅಲ್ಲ ಅಲ್ಲ ಅಲ್ಲ ನಾನು ಹೇಳ್ತೀನಿ. ಅಲ್ಲ, ಅಲ್ಲಿ ಅಲ್ಲಿ ಶಿವನೇ ಇದನಪ್ಪ ಅಲ್ಲಿ ಅಂತ ಅಲ್ಲ ಅನ್ನುವಂಥ ಮಾತಿದೆ.
ಎಲ್ಲಿ ಎಲ್ಲಿ ಅದನ ಮಾತು ಮಾತು ನಮ್ಮ
ಅಲ್ಲ, ನಂಬಿಕೆ ಜನಗಳದು. ಅಲ್ಲ, ಅವನು ಹುಡ್ಕೊಂಬರಕ್ಕಾಗಲ್ಲ. ನೀವು ಈ ನಾನು ನೀವು ಹೋಗಿ ಎವರೆಸ್ಟ್ ಅಂತ ಶಿವನ ಹುಡುಕಕ್ಕಾಗಲ್ಲ ಮೇಷ್ಟ್ರೆ, ಜನಗಳ ನಂಬಿಕೆ ಅದು.
ಹ್ಞೂ ಹ್ಞೂ
ಸೊ ಈ ಮುಖಾಂತರ ಏನು ಅಂತಂದ್ರೆ, ಜನರು ಎಲ್ಲದರಲ್ಲೂ ಕೂಡ ದೇವರು ಕಾಣುವಂತ ಒಂದು ಪ್ರಯತ್ನ ಮಾಡ್ತಾರೆ.
ಅವ್ರವ್ರ ಪ್ರಯತ್ನ ಮಾಡಲಿ, ಅದು ಯಾರು ಬೇಡ ಅಂತಾರೆ ಅವ್ರಿಗೆ.
ಈಗ ಅಲ್ಲ, ಈಗ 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 ನಿಮ್ಮ ಪ್ರಕಾರ ನೀವು ಏನು ಹೇಳಕ್ ಹೋದ್ರಿ ಮೋದಿಯವರ ಸ್ಟೇಟ್ಮೆಂಟ್ ಬಗ್ಗೆ?
ಅಂದರೆ ಮೋದಿಯವರೇನು ನಮ್ಮ ರಾಷ್ಟ್ರದ ಪ್ರಧಾನಮಂತ್ರಿಗಳು, ಅದಕ್ಕೆ ಎಲ್ಲ ನದಿಗಳು ಪವಿತ್ರ, ಎಲ್ಲ ಕ್ಷೇತ್ರಗಳು ಪವಿತ್ರ, ಇದು ಅವರ ಭಾವನೆ ಇರಬೇಕು ಅಂತ ಹೇಳಿ ಅಷ್ಟೇ.
ಹ್ಮ್ ಓಕೆ. ಹ್ಮ್ ಏನಂತ?
ಎಂದು ಮೈಕ್ ನೋಡಿದ ಕೂಡಲೇ ಸ್ಟೇಟ್ಮೆಂಟ್ ಕೊಡವಲ್ಲ, ಎಂದು ಪತ್ರಿಕೆಗೆ ಟಿವಿಗೆ ಹೋಗೋ ಮನುಷ್ಯ ಅಲ್ಲ ನಾನು.
ಹ್ಮ್
ನನಗೆ ಎಂದೂ ಆ ಹುಚ್ಚ ಹವ್ಯಾಸ ಇಲ್ಲ ನನಗೆ.
ಹ್ಮ್ ಹ್ಮ್
ಯಾವಾಗಲೂ ನಾನು ದೂರ ಇರವ, ನನ್ನ ವಿದ್ಯಾರ್ಥಿಗಳು, ನನ್ನ ಪುಸ್ತಕ, ನನ್ನ ಅಭ್ಯಾಸ, ಇಷ್ಟಕ್ಕಿರೋವಂಥ ನಾನು. ನಾನೇನು ಈ ರೋಮಾಂಚನ ಆಗೋದ್ರಲ್ಲ, ಅದು ಉಳಿದವ್ರ ವಿಷಯದೊಳಗೆ ಹೇಳ್ರಿ.
ಅಲ್ಲ ನೀವು ಅಲ್ಲ, ನಿಮ್ಮ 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 ಮನಸ್ಸಿನ ಭಾವನೆ ನಂಗೆ ಅರ್ಥ ಆಗುತ್ತೆ.
ನಾನು ಅಲ್ಲ ನನ್ನ
ಬೆಳಕು ನೀಡುವ ಹಪಾಹಪಿ ಇದೆ ನಿಮಗೆ, ಆದ್ರೆ ಆ ಬೆಳಕು ನೀಡುವಂತ ಹಪಾಹಪಿನಲ್ಲಿ ಓವರ್ ಬೆಳಕು ಕೊಡಕ್ ಹೋಗ್ತಾ ಇದೀರಿ ನೀವು, ಕತ್ಲಾಗ್ಬಿಡುತ್ತೆ ಅಂತ.
ಹ್ಞೂ ಇಲ್ಲ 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 ಹಾಗೇನಿಲ್ಲ, ಇಲ್ಲ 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 ಇಲ್ಲ
ಕಣ್ಣು ಕೋರೈಸುವಷ್ಟರ ಮಟ್ಟಿಗೆ ಬೆಳಕಿಟ್ಟುಬಿಟ್ರೆ ಹೆಂಗೆ ಕಣ್ಣು ಕತ್ಲುಗೂಡಿಸ್ಬಿಡುತ್ತೆ ನೋಡ್ರಿ, ಹೆಂಗ್ ಆಗ್ತಾ ಇದೆ ಅಂತ ನಿಮ್ಮದು.
ಇಲ್ಲ. ಕಣ್ಣು ಪ್ರಬಲ ಮಾಡಿಕೊಂಡು ಬರ್ಬೇಕು, ತಾಳ್ಕೋರಿ ಅಷ್ಟೇ.
ಅಲ್ಲಲ್ಲ, ಹಂಗಲ್ಲ ಹಂಗಲ್ಲ ಹೆಂಗದ ಆಮೇಲೆ ಯಾಕಂದ್ರೆ ನಿಮ್ಮಲ್ಲೇ ಕೆಲವೊಂದು ಗೊಂದಲಗಳಿದೆ, ಅತ್ಲಗೋ ಇತ್ಲಗೋ, ಅದು ಹೌದೋ ಅದು ಅಲ್ವೋ, ಹಿಂಗೆ ಹೇಳಿದೆ ತಪ್ಪಾಯ್ತೇನೋ.
ಹ್ಞೂ ಹ್ಞೂ ಇಲ್ಲ ಇಲ್ಲ ಹಾಗೇನಿಲ್ಲ ಹಾಗೇನಿಲ್ಲ. ಹ್ಞೂ ಇಲ್ಲ ಇಲ್ಲ
ಈಗ ಇವತ್ತಿನ ಸ್ಟೇಟ್ಮೆಂಟ್ ನೀವು ನಾನು ದೇವ್ರ ನಂಬ್ತೀನಿ ಅಂತ ಸ್ಟೇಟ್ಮೆಂಟ್ ಕೊಟ್ಟಿರಿ ನೀವು, ನಾನು ದೇವ್ರನ್ನ ನಂಬುತ್ತೀನಿ ಅಂತ ಈಗ ಹೇಳ್ತಾ ಇದ್ದೀರಿ ನೀವು.
ನಾ ಹೌದು, ದೇವ್ರ ನಮ್ದು ಹೌದು. ನಾ
ಅನಂತಮೂರ್ತಿಯವ್ರು ಕೊಟ್ಟಂತ ಸ್ಟೇಟ್ಮೆಂಟ್ ಇದೆಯಲ್ಲ, ಆ ಸ್ಟೇಟ್ಮೆಂಟ್ ಅನ್ನು ವಿರೋಧಿಸೋದು ಮಾತ್ರ ನನ್ನ ಇದಿತ್ತು ಅಂತೀರಿ.
ದೇವ್ರಂದ್ರೆ ನಾನು ಸುತ್ತು ನಾ ದೇವ್ರ ಅಲ್ಲ, ನಾ ದೇವ್ರ ಅಲ್ಲ, ನಾ ದೇವ್ರಂದ್ರೆ ನಿರಾಕಾರ ದೇವ್ರನ್ನ ನಿರಾಕಾರ ದೇವ್ರು ನಂಬುತ್ತೀನಿ ಅಂತ ನೀವು ಹೇಳೋದಲ್ಲ, ಮೂರ್ತಿ ಪೂಜೆ ಹೇಳ್ತೀರಿ, ಅದು ನಂಬುದಿಲ್ಲ ಅಂತ ನಾನು ಈಗ.
ಮುಂದುವರೆದ ಭಾಗವಾಗಿ ನೀವು ಹೇಳ್ತಾ ಇದ್ದೀರಿ ನಾನು ದೇವ್ರ ನಂಬಲ್ಲ ಅನ್ನುವಂಥ ಮಾತನ್ನ ಹೇಳ್ತೀರಿ, ಮೂರ್ತಿ ಪೂಜೆ ನಂಬಲ್ಲ ಅನ್ನುವಂಥ ಮಾತನ್ನ ಹೇಳ್ತೀರಿ. ಗೊಂದಲದ ಮೇಲೆ ಗೊಂದಲಗಳು.
ನಾ ಮೊದಲು ನಂಬ್ತಿರ್ಬೋದು, ಈಗ ನಂಬುದಿಲ್ಲ ನಾನು. ಅದು ದೇವರ ಸರ್ವಶಕ್ತ ಅಂತ ನಂಬಬೇಕಾಗ್ತದೆ.
ಯಾಕೆ ನಾನು ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂದ್ರೆ, ಸ್ಟೇಟ್ಮೆಂಟ್ ಕೊಟ್ಟಂತ ಸಂದರ್ಭದಲ್ಲಿ ನಿಮ್ಮ ಮುಖದಲ್ಲಿ ನಗು ಇತ್ತು.
ಹ್ಞೂ
ಈ ಮೂತ್ರೆ ಏನೋ ಈ ಅಲ್ಲಲ್ಲ ಮೂರ್ತಿಗಳ ಮೇಲೆ ಮೂತ್ರದ ಇದರಲ್ಲಿ ಒಂದು ಅವ್ಯಕ್ತವಾದಂತ ಆನಂದ ಕಾಣ್ತಾ ಇತ್ತು.
ಇಲ್ಲ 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 ಅಲ್ಲ, ಇಲ್ಲ ಆನಂದ ಇಲ್ಲ, ಅವ್ರು ನಕ್ಕರು ಅದಕ್ಕೆ ನಗ್ಬೇಕಾದ್ರೆ ಇಲ್ಲ
ಅಲ್ಲಲ್ಲ ಅಲ್ಲಲ್ಲ, ಆಮೇಲೆ ನೀವು ಆ ನಗುನ ಎಕ್ಸ್ಪೆಕ್ಟ್ ಮಾಡಿದ್ರಿ, ಒಂದೆರಡು ಜನ ನಕ್ಕರು. ನಕ್ಕ ತಕ್ಷಣ ಮುಂದುವರೆದು ಹೇಳ್ತಾರೆ ಮೇಷ್ಟ್ರು, ನಕ್ಕ ತಕ್ಷಣ ಏನಂತಂದ್ರೆ, ಹಂಗಾದ್ರೆ ನಾವು ಕೋಟಿ ಕೋಟಿ ಬರುವಂತ ದೇವ್ರನ್ನು ಕೂಡ ಅದರಲ್ಲಿ ಮೂತ್ರ ಮಾಡಿದ್ರೆ ತಪ್ಪಿಲ್ಲ ಅನ್ನಂಗಾಯ್ತು ಅನ್ನುವಂಥ ಸ್ಟೇಟ್ಮೆಂಟ್ ಹೇಳ್ಬಿಟ್ರಿ.
ಇಲ್ಲ ಇಲ್ಲ. ಹ್ಞೂ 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 ಅಲ್ಲ, ಅನಂತ ನಾನು ತಪ್ಪಿಲ್ಲ ಅನ್ನಂತ ಹಾಗೆ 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 ಹೇಳಿಲ್ಲ, ಹಾಗಿಲ್ಲ.
ಹ್ಮ್
ಅನಂತಮೂರ್ತಿಯವರು ಈ ಅರ್ಥ ಬರ್ತದೆ ಅಂತ ಹೇಳಿ ಅನಂತಮೂರ್ತಿ ಇಟ್ಕೊಂಡ್ರೆ ಅದು ಈ ಇವಕ್ಕೇನೂ ಅರ್ಥ ಇಲ್ಲ ದೇವರಿಗೆ, ಮೂರ್ತಿ ಪೂಜೆ ಮೂರ್ತಿಗಳಿಗೆ.
ಹ್ಮ್
ಅದಕ್ಕಾಗಿ ದೊಡ್ಡ ದೇವರಿಗೂ ಅಲ್ಲ, ದೊಡ್ಡ ದೇವರಿಗೂ ಅರ್ಥ ಇಲ್ಲ, ಸಣ್ಣ ದೇವರಿಗೂ ಶಕ್ತಿ ಇಲ್ಲ ಅಂತ ಅನಂತಮೂರ್ತಿ ಅಭಿಪ್ರಾಯ ಈ ಹೇಳಿದ ವಿನಃ ಅನಂತಮೂರ್ತಿ ವಿಚಾರವನ್ನು ನಾನು ಬಿಡಿಸಿ ಹೇಳಿದ ವಿನಃ ಅದು ನನ್ನ ಅಭಿಪ್ರಾಯ ಅಲ್ಲ
ಮುಂದೆ ಹ್ಮ್ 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 ಅಲ್ಲ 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 ಮೇಷ್ಟ್ರೆ, ಈಗ ನಿಮ್ಮನ್ನೂ ಸೇರಿದ ಹಾಗೆ ಬಹಳಷ್ಟು ಜನ ಈ ಹಿಂದೂ ಧರ್ಮದ ಬಗ್ಗೆ, ಅಲ್ಲ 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 ನಾನು ಹೇಳ್ತಾರೆ ಮೂರ್ತಿ ಪೂಜೆಯ ಬಗ್ಗೆ, ಈ ಥರ ಏನೊಂದು ಎಪಿಕ್ಸ್ಗಳ ಬಗ್ಗೆ, ಅಂದರೆ ಮಹಾಗ್ರಂಥಗಳ ಬಗ್ಗೆ ಈ ರೀತಿ ಬಾಯಿಗೆ ಬಂದಂಗೆ ಸ್ಟೇಟ್ಮೆಂಟ್ಗಳು ಕೊಡ್ತಾ ಹೋಗೋದು ಯಾಕೆ?
ನಿಜವಾಗಿ. ಹ್ಞೂ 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 ಹೌದು, ಯಾರ ಕೊಡ್ಬೋದು, ನಾ ಹಂಗೆ ಕೊಡೋದಿಲ್ಲ.
ಅಲ್ಲಲ್ಲ ಅಲ್ಲ, ಯಾಕೆ ಯಾಕೆ ಯಾರು ಯಾರು ಕೇಳಲ್ಲ ನಿಮ್ಮನ್ನ ಅನ್ನುವಂಥ ಒಂದು ಮನೋಭಾವನೆ ಇದು?
ಇಲ್ಲ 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 ಇಲ್ಲ, ನಾನು ಹಂಗೆ ಕೊಡೋದಿಲ್ಲ, ಹಂಗೆ ಕೊಡೋದಿಲ್ಲ ನಾ.
ಅಲ್ಲ, ನಿಮಗೆ ಒಳ್ಳೆತನ ಒಂದು ಬಲಹೀನತೆ ಅಂತ ಅನ್ಸ್ಬಿಡ್ತಾ?
ಹ್ಞೂ
ಅಪ್ಪಿ ತಪ್ಪಿ ಬೇರೆ ಧರ್ಮದ ಗ್ರಂಥಗಳ ಬಗ್ಗೆ ಯಾರು ಮಾತಾಡಲ್ಲ, ಒಂದು ಚೂರು ತುಟಿಕ್ ಪಿಟಿಕನ್ನಲ್ಲ, ಜನ ಗುಂಪು ಸೇರಿಸ್ಕೊಂಡು ರದ್ದಂತ ಮಾಡ್ತಾರೆ ಅಂತ ಭಯ.
ಹ್ಞೂ ಹ್ಞೂ ಯಾರು ಮಾತಾಡ್ಬೋದು ಬಿಡು. ಅಲ್ಲ ಅಲ್ಲ ಅಲ್ಲಲ್ಲ ಯಾ ಹ್ಞೂ ಹ್ಞೂ
ಅಲ್ಲ, ನಾನು ಹೇಳುದು ಅಪ್ಪಿ ತಪ್ಪಿ ಬೇರೆ ಧರ್ಮಗಳ ಬಗ್ಗೆ, ಬೇರೆ ಧರ್ಮ ಗ್ರಂಥಗಳ ಬಗ್ಗೆ ಒಂದು ಉಸಿರು ಬಿಡಲ್ಲ.
ಹ್ಞೂ ಅದು ಅದು ಯಾರು ಮಾಡೋರು ಮಾಡ್ಬೋದು.
ಏನು
ಅದು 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 ಅಲ್ಲಲ್ಲ ಅಲ್ಲ, ಅದನ್ನು ನಾ ಅಲ್ಲಲ್ಲ, ಇಲ್ಲ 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 ಅದು ಅಲ್ಲ ಅಲ್ಲಲ್ಲ, ಅದು ಅವ್ರಿಗೆ ಯಾರದರ್ಥ ಅವ್ರಿಗೆ ಕೇಳ್ರಿ ವಿನಃ ನನಗೆ ಆ ಪ್ರಶ್ನೆ ಅನ್ವಯಿಸುವುದಿಲ್ಲ.
ಸಿಕ್ಕಷ್ಟು ಅಂದದ್ದೇ ಅಂದಿದ್ದು, ಆಡಿದ್ದೇ ಆಡಿದ್ದು, ನೀವು ಆಡಿದ್ದೇ ಆಟ ಹೂಡಿದ್ದೇ ಲಗ್ಗೆ ಅನ್ನುವಂಥ ಮನೋಭಾವನೆ ಬುದ್ಧಿಜೀವಿಗಳಿಗೆ, ಲೇಖಕರುಗಳಿಗೆ ಯಾಕೆ ಇಂಥ ಹುಚ್ಚಾಟಗಳು? ಹ್ಮ್
ನಾನು ಮಾತಾಡುವಾಗ ಎಲ್ಲ ಧರ್ಮಗಳು ಇಟ್ಕೊಂಡೇ ಮಾತಾಡ್ತೀನಿ ನಾನು.
ಹ್ಮ್
ನಮ್ಮ ಧರ್ಮದೊಳಗೆ ಏನಾದ್ರು ತಪ್ಪುಗಳಾಗ್ಯಾವಲ್ಲ ಅವನು ಮಾತಾಡ್ತೀನಿ ನಾನು. ಎಷ್ಟೋ ಸರಿ ನಮ್ಮ ಧರ್ಮದ ತಪ್ಪಾದ್ರೂ ಮಾತಾಡಿದೆ ನಾನು, ಎಷ್ಟೋ ಸರಿ ನಾನು ತೊಂದರೆಗೆ ಸಿಕ್ಕೊಂಡಿದ್ದೆ ನಾನು.
ಹ್ಮ್ ಹ್ಮ್ ಹ್ಮ್
ಅದಕ್ಕಾಗಿ ನನಗೆ ಅವ್ರ ಧರ್ಮದೇ ಕೆಟ್ಟ, ನಮ್ಮ ಧರ್ಮದ ಕೆಟ್ಟ, ನಮ್ಮಲ್ಲಿ ಕೆಟ್ಟಿದ್ರೆ ಕೆಟ್ಟ ಹೇಳ್ತೀನಿ, ನಮ್ಮಲ್ಲಿ ಕೆಟ್ಟಿದ್ರೆ ಅಲ್ಲಿ ಕೆಟ್ಟ ಕೆಟ್ಟ ಸೆಟ್ ಹೇಳ್ತೀನಿ.
ಓಕೆ, ನನ್ನ ಕೊನೆಯ ಎರಡು ಪ್ರಶ್ನೆಗಳು ತಮಗೆ ಸಂಕ್ಷಿಪ್ತವಾಗಿ. ಏನು ಅಂದ್ರೆ, ಎಲ್ಲ ಒಂದ್ ಕಡೆ ಮೇಷ್ಟ್ರುಗಳಿಗೆ ವಯಸ್ಸಾಗ್ತಾ ಬಂತು, ಅರಳು ಮರಳು ಶುರು ಆಗ್ಬಿಡ್ತೇನೋ ಅಂತ.
ಹ್ಞೂ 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 ನೋ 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 ನೋ, ನಾ ಪಕ್ವಾಗೇನಿ, ಅರು ಮರಳು ಆಗೋದಿಲ್ಲ ನನಗೆ.
ಹೆಂಗೆ ಈ ಉಚ್ಚವಯದ ಪಕ್ವ ಏನ್ರಿ ಮೇಷ್ಟ್ರೆ?
ಇಲ್ಲ, ಅದೇ ಅವ ಬರ್ದಾನಂತ ಹೇಳಿ ನಾನು ನೀವು ಕೇಳಿ, ಮತ್ತೊಬ್ರು ಕೇಳಿ, ಆ ಹುಚ್ಚು ಒಯ್ದವ್ ಕೇಳಿ, ನನಗೇನು ಕೇಳ್ತೀರಿ ಇದನ್ನು?
ಅಲ್ಲ, ಈ ಮೂತ್ರ ಮಾಡುವಂತ ಮಾನಸಿಕತೆ ಪಕ್ವತೆ ಅಂತ ಅಂದ್ಕೊಂಡ್ಬಿಟ್ರೆ ಹೆಂಗೆ?
ಅಲ್ಲ, ಇಲ್ಲ, ಅದು ಅವ್ರಿಗೆ ಕೇಳ್ರಿ ನೀವು. ಅವ್ರಿಗೆ ಅರಳು ಮರಳು, ನನಗೆ ಅರಳು ಮರಳು ಆಗಿಲ್ಲ, ನನಗಾಗಿಲ್ಲ.
ಸೊ ಇದು ಬರೆದವರಿಗೆ ಅನಂತಮೂರ್ತಿಗಳಿಗೆ ಅರಳು ಮರಳಾಗಿದೆ.
ಹೌದು, ನೀವು ನಾನು ಹೇಳ್ತೀನಿ ಇದನ್ನು. ಅದು ಆ ಪ್ರಯೋಗ ಮಾಡಿ ತಪ್ಪಂತ ಹೇಳಿದ್ದು ನಾನು. ಆ ಪ್ರಯೋಗ ನಾನು ಒಪ್ಪುದಿಲ್ಲ.
ಸೊ ಅವರು ಅರಳು ಮರಳಲ್ಲಿ ಇಳಿಸಿದಂತ ಅಕ್ಷರಗಳನ್ನು ನೀವು ಕೆರಳಿಸೋ ನಿಟ್ಟಿನಲ್ಲಿ ಹೇಳ್ತೀರಿ ನೀವು.
ಅದೇ ನಾ ಕೆಲಸಲ್ರಿ. ಅಲ್ಲ, ನೀವು ಇದನ್ನ ಒಂದು ಹೀಗೆ ಹೇಳ್ಯಾರಂತ ನಾನು ಇಷ್ಟು ಹೇಳಿದ್ರೆ ನೀವು ಕೆಲಸದು ಅಂತ ನೀವು ತಿಳ್ಕೊಂಡ್ಬಿಟ್ರೆ, ಒಂದು ಸಂದರ್ಭದ ಬೇಕಾದಾಗ ಇದನ್ನು ನಾನು ಉಪಯೋಗ ಮಾಡೀನಿ ಅಷ್ಟೇ.
ಓಕೆ,
ಅದಕ್ಕಾಗಿ ನನಗೇನು ಇದು ಅನಂತಮೂರ್ತಿ ಕೇಳಬೇಕಾದ ಪ್ರಶ್ನೆ ನನಗೆ ಕೇಳಬೇಡ್ರಿ ಅದನ್ನು.
ನಾವು ಅನಂತಮೂರ್ತಿಯವ್ರಿಗೆ ಕೇಳಬೇಕು ಯಾಕಿಂತ ಪುಸ್ತಕ ಬರೆದ್ರಿ ಅಂತ.
ನೀವು ಕೇಳ್ಕೊರಿ.
ಅನಂತಮೂರ್ತಿ ಅವ್ರು ಯಾಕೆ ಉಲ್ಲೇಖ ಮಾಡಿದ್ರಿ ಅಂತ ನಿಮಗೆ ಕೇಳಬಾರ್ದು.
ಯಾಕೆ ಉಲ್ಲೇಖ ಮಾಡಿದ್ರೆ ಅಂತ ಪ್ರಸಂಗ ಮತ್ತೊಂದು ಉಲ್ಲೇಖ ಮಾಡಿದ್ದೀನಿ.
ಅಂದ್ರೆ ಅನಂತಮೂರ್ತಿ ಅವರು ಹಂಗಾದ್ರೆ ಏನೇನೋ ಬರೀತಾರೆ, ಏನೇನೋ ಉಲ್ಲೇಖ ಮಾಡ್ಬಿಡ್ತಾರೆ ತಾವಾಗಾದ್ರೆ.
ಅಲ್ಲ ಅಲ್ಲ, ಅವರು ನೋ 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 ಅಲ್ಲ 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 ಅಲ್ಲ.
ಯಾವ್ಯಾವ್ದ್ರ ಬಗ್ಗೆನೂ ಉಲ್ಲೇಖ ಮಾಡ್ತಾರಪ್ಪ. ಈಗ ಯಾರೋ ಒಬ್ಬ ಲೇಖಕ ದೊಡ್ಡ ದೊಡ್ಡ ಜನಗಳ ನಡುವೆ ಸಂಬಂಧ ಇದೆ ಅಂತ ಏನೋ ಬರೆದು ಬಿಡ್ತಾರೆ ಅಂತ ತಿಳ್ಕೊಳ್ಳಿ, ಅದ್ರ ಪುಸ್ತಕಗಳು ಉಲ್ಲೇಖ ಮಾಡ್ತೀವ ನಾವು ಹಂಗಾದ್ರೆ?
ಹ್ಞೂ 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 ನೋಡಿ, ಅನಂತಮೂರ್ತಿ ಅಂತವ್ರು ದೊಡ್ಡ ವ್ಯಕ್ತಿಗಳಿದ್ದಾಗ ಅಂಥವ್ರ ಬಗ್ಗೆ ನಾವು ನಾವು ನೋ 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 ಹಾಗಲ್ಲ.
ನೀವೇ ಹೇಳಿದ್ರಲ್ಲ ಮೇಷ್ಟ್ರೆ ದೊಡ್ಡವರಲ್ಲ ಅಂತ.
ಈ ವಿಷಯಗಳು ಹೇಳ್ತೇನೆ ನಾನು. ಮೊದಲೇ ಹೇಳಿದೆ, 10 ಲಕ್ಷ ಅಲ್ಲಿ 20 ಲಕ್ಷ ಕೊಡೋದು ಹೇಳಿ ನಾನು ದೊಡ್ಡ ಲೇಖಕ ಅಂತ ಮಾತು ಮೊದಲೇ ಹೇಳಿದ್ದು ನಾನು. ಇದನ್ನು ನಾನು ಇನ್ನೂ ಹೇಳ್ತೀನಿ.
ಸೊ ನಿಮ್ಮ ಪ್ರಕಾರ ಹಂಗಾದ್ರೆ ಅವ್ರು ದೊಡ್ಡ ಲೇಖಕರು ಹೌದು, ಹಿಂಗೆಲ್ಲ ಬರೋದು ದೊಡ್ಡ ಲೇಖಕರು ಹೌದು
ನಾನು ಅನ್ರಲ್ಲ, ಅದಕ್ಕೇನು ಯಾರು ಬೇಡ್ತಾರೆ?
ಅಲ್ಲ ಹೇಳ್ರಲ್ಲ ನೀವು.
ನಾನೇ ಹೇಳೋಕ್ಕೆ ಅದು ಜನರು ಹೇಳ್ತಾರಲ್ಲ ಇದನ್ನು.
ನಿಮ್ಮ ಉದ್ದೇಶ ಅದೇ ಐತಲ್ರಿ ಸರ.
ಅದೇ ಜನರು ಹೇಳ್ತಾರಲ್ಲ, ನಾನೇ ಹೇಳಿದನ್ನ.
ಅಂದ್ರೆ ಅವ್ರು ದೊಡ್ಡರು ಅಂತ ಜನ ಹೇಳ್ತಾರೆ ಅಂತೀರಿ ನೀವು.
ಇದನ್ನು ಮೂತ್ರದ ವಿಷಯ ಅದಲ್ಲ ಇದು. ಇದನ್ನು ಅವರು ಬರೆಯೋದನ್ನ ಮನಸ್ಸಿಗೆ ಬಂದಿಲ್ಲ.
ಓಕೆ, ಕೊನೆಯದಾಗಿ ನಿನ್ನೆಯಿಂದ ನೀವು ಕೊಟ್ಟಿರುವಂಥ ಸ್ಟೇಟ್ಮೆಂಟ್ ಬಹಳ ಸುದ್ದಿಗ್ರಾಸವಾಗಿದೆ, ಗೊಂದಲಗಳಾಗಿದೆ.
ಹ್ಞೂ ಹ್ಞೂ ಸುಮ್ಮನೆ ಸುದ್ದಿ ಹಂಗೆ ಆಗಿಬಿಡ್ತಾರೆ.
ಅಲ್ಲ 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 ಅಲ್ಲ,
ಅಲ್ಲ, ಸುದ್ದಿ ಹಿಂಗೆ ಬೆಳೆ ಒಂದು ಮಲ್ಟಿಪ್ಲೈ ಮಲ್ಟಿಪ್ಲೈ ಆಗ್ತಾ.
ಹೌದು ಹೌದು ಮೇಷ್ಟ್ರೆ, ನೀವು ಯಾರೋ ನಾಲ್ಕು ಜನ ಚಪ್ಪಾಳೆ ಹೊಡೆದ್ರು ಅಂತ ಹೆಂಗೆಂಗೋ ಹೇಳ್ಬಿಟ್ರೆ ಮತ್ತೆ ಇನ್ನೇನಾಗ್ತದೆ ಹೇಳ್ರಿ ಅದು.
ಹ್ಞೂ ಹ್ಞೂ ನಾ ಎಂದೂ ಹಂಗೆ ಚಪ್ಪಾಳಿಗೆ ಎಂದು ನಾನು ಬೆಂಬ ಇದನ್ನು ಹೋದವನೇ ಅಲ್ಲ, ಬೆನ್ನತ್ತಿ ಹೋದವನೇ ಅಲ್ಲ.
ಓಕೆ, ನೀವು ಈ ವೇದಿಕೆ ಮುಖಾಂತರ ಕಲಬುರಗಿ ಮೇಷ್ಟ್ರು ಜನಗಳಿಗೆ ಏನು ಹೇಳಕ್ ಬಯಸ್ತಾರೆ ಕೊನೆಯದಾಗಿ?
ಹ್ಞೂ ಹ್ಞೂ ಎದ್ರ ಬಗ್ಗೆ
What is your last word?
Last ಅಂತಂದರೆ, ನಾ ಇಲ್ಲಿ ಇವತ್ತೊಂದು ಸ್ಟೇಟ್ಮೆಂಟ್ ಕೊಟ್ಟೀನಿ ಇವತ್ತಿಲ್ಲಿ.
ಸ್ಟೇಟ್ಮೆಂಟ್ ಬಿಟ್ಬಿಡ್ರಿ, ನಿಮ್ದೇ ಆಯ್ತು.
ಹೇಳ್ತಿ ಕೇಳಿ. ಅನಂತಮೂರ್ತಿಯವರ ಬರವಣಿಗೆಯನ್ನು ಸಭೆಯ ಗಮನಕ್ಕೆ ತಂದಿರುವೇನೇ ಹೊರತು, ಅವರ ಬರವಣಿಗೆಯನ್ನು ಸಭೆಯ ಗಮನಕ್ಕೆ ತಂದಿರುವೇನೇ ಹೊರತು, ದೇವರನ್ನು ನಂಬುವ ಆಸ್ತಿಕನಾಗಿರುವ ನಾನು ಇಂಥ ಮೂತ್ರ ವಿಸರ್ಜನದಂಥ ಪ್ರಯೋಗಗಳನ್ನು
ಓಕೆ. ಅಲ್ಲ,
ಒಪ್ಪುವುದಿಲ್ಲವೆಂದು ಈಗಲೂ ಸಾರ್ವಜನಿಕರಿಗೆ ಸ್ಪಷ್ಟಪಡಿಸುತ್ತೇನೆ.
ಅಂದ್ರೆ ನೀವು ಆಸ್ತಿಕ ಅಂತ ಒಪ್ಕೊಂಡ್ರಿ ನೀವು.
ನಾ ಎಂದು ಹೇಳಿ ನಾನು ಆಸ್ತಿಕಿದ್ದೇನೆ. ನಾನು ಆಸ್ತಿಕಲ್ಲ.
ಎಂಥ ಆಸ್ತಿಕ ನೀವು? ಎಂಥ ಆಸ್ತಿಕ?
ಎಂಥ ಆಸ್ತಿಕ? ನಿರಾಕಾರ ದೇವರನ್ನು ಒಪ್ಕೊಂಡಂಥ ಆಸ್ತಿಕ.
ನಾಸ್ತಿಕತೆಯನ್ನು ಮೀರಿದಂಥ ಆಸ್ತಿಕರ ನೀವು. ಏನು ಅರ್ಥ ಆಗ್ತಿಲ್ಲ ನನಗೆ.
ಇಲ್ಲ, ನಿರಾಕಾರ ದೇವರನ್ನು ಒಪ್ಕೊಂಡಂಥ ಆಸ್ತಿಕ ನಾನು.
Okay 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 okay.
ಹ್ಞೂ ನೀವು ಆಸ್ತಿಕನ ಹಾಕ್ಸ್ಕೊಂಡು ನೀವು ಕನ್ಫ್ಯೂಷನ್. ಆಸ್ತಿಕ ಅಂದ್ಕೊಳ್ಳಿ ಕಲ್ ದೇವರು ಮೂರನೇ ಪೂಜೆ ಮಾಡುವಲ್ಲ ನಾನು.
ಹ್ಞೂ ಹ್ಞೂ ಹ್ಞೂ
ಇದು ನಿರಾಕಾರ ದೇವರನ್ನು ನಾನು ಪೂಜೆ ಮಾಡುವ ನಾನು, ಅದರ ಮಾಡುವ.
ಓಕೆ ಓಕೆ.
ಅದಕ್ಕಾಗಿ ಈಗಲೂ ಜನ ಸಾರ್ವಜನಿಕ ಸ್ಪಷ್ಟಪಡಿಸುತ್ತೇನೆ, ಆಸ್ತಿಕನಾಗಿರುವ ನಾನು ಇಂಥ ಮೂತ್ರ ವಿಸರ್ಜನದಂಥ ಪ್ರಯೋಗವನ್ನು ಒಪ್ಪುವುದಿಲ್ಲವೆಂದು ಈಗಲೂ ಸಾರ್ವಜನಿಕರಿಗೆ ಸ್ಪಷ್ಟಪಡಿಸುತ್ತೇನೆ.
ಹ್ಞೂ
ಒಂದು ವೇಳೆ ನನ್ನ ಮಾತು ಜನತೆಗೆ ತಪ್ಪು ಅರ್ಥ ನೀಡುತ್ತಿದ್ದರೆ ವಿಷಾದಿಸುತ್ತೇನೆ.
ಓಕೆ. ನನ್ನ
ನಾನು ಅದಕ್ಕೂ ತಯಾರಿದ್ದೇನೆ. ನೋಡಿ, ಅಲ್ಲ, ತಪ್ಪು ಮಾಡಿದರೆ ಒಪ್ಕೊಳ್ಳೋದು ಒಂದು ದೊಡ್ಡ ಇದು ಗುಣ.
ಹೌದು ಹೌದು ಹೌದು.
ಅಕಸ್ಮಾತ್ ನಾವೇನೋ ಒಂದು ಅರ್ಥ ಹೇಳಿದ್ರೆ ಅವ್ರಿಗೊಮ್ಮ ತಪ್ಪು ಅರ್ಥ ಆಗ್ತದೆ. ಹಾಗೇನಾಗಿದ್ದರೆ ನಾನು ನನಗೆ ಜನ ದೊಡ್ಡದು. ನನಗೆ ನನ್ನ ನನಗೆ ದೇವ್ರಿಗಿಂತ ಸಮಾಜ ದೊಡ್ಡದು ನನಗೆ ಯಾವಾಗಲೂ.
ಅಲ್ಲ, ಕೇವಲ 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 ಇಷ್ಟು ಮಾತ್ರ ಅಲ್ಲ, ನಾನು ಹೌದು, ಕರೆಕ್ಟ್. ನೋಡಿ, ಇದು ಒಪ್ಪದೆ ನೋಡಿ, ನಾನು ಈ ಮಾತನ್ನು ಒಪ್ಪದೆ.
ನಾನು ಮೊದಲು ನೋಡಿ, ಹಾಂ ಹೌದು, ಹ್ಞೂ ಹ್ಞೂ ಹ್ಞೂ
ಸಮಾಜದ ಹಿತದೃಷ್ಟಿಯಿಂದಲೇ ಮಾತಾಡಬೇಕು. ಹಾಗಾದ್ರೆ ನನ್ನ ಕೊನೆಯ ಪ್ರಶ್ನೆ, ಇಷ್ಟೆಲ್ಲ ಹೇಳಿದ್ಮೇಲೆ ಬಸವಣ್ಣನೂ ಕೂಡ ದೇವರು ನಂಬಿರಲಿಲ್ಲ, ಒಂದು ಒಂದು ಪ್ರೇರಕ ಶಕ್ತಿ ಮಾತ್ರ ಅದಷ್ಟೇ, ಅದು ನಂಬಿದ್ರು ಅಂತ.
ಅದನ್ನು ನಂಬಿದ್ದ ಅಷ್ಟೇ. ಹೌದು ಹೌದು.
ನೆಕ್ಸ್ಟು ಬಸವಣ್ಣನ ಆರಾಧಕರಿಗೆ ನೀವು ಕರೆ ಕೊಡಬೇಕು, 108 ಅಡಿ ಬಸವಣ್ಣನ ಮೂರ್ತಿ ಮಾಡಬೇಡಿ, ಅಭಿಷೇಕ ಮಾಡಬೇಡಿ.
ನಾ ಎಂದೂ ಹೇಳೀನಿ ಇದನ್ನು ದಿವಸ ಹೇಳಿ ನಾನು ಅವ್ರ ಕಡೆಯಿಂದ ನಾನು ಅನಿಸ್ಕೊಂಡಿದ್ದೆ. ನಾನು ಇದಲ್ಲ, ಇದು ಮಾಡೋದು ಬಸವಣ್ಣದ ಅಲ್ಲ ಅಂತ ಹೇಳಿ ನಾನು ಅದನ್ನು. ಬಸವಣ್ಣ ಇರುವುದೇ ಬೇರೆ ಅದ.
ಓಕೆ.
ಇವತ್ತಿಷ್ಟೇ ಯಾಕೆ ಬಸವಣ್ಣ ಸಮಾಧಿಯಿಂದ ಎದ್ದು ಬಂದ್ರೆ ಈ ಸಮಾಜ ನೋಡಿದ್ರೆ ನಾವು ನಿನ್ನವರಪ್ಪ ಅಂತವ್ರು, ಈ ಅಲ್ರಪ್ಪ ನೀವು ನನ್ನವ್ರು ಅಲ್ಲ ಅಂತಂತಾರೆ ಬಸವಣ್ಣ.
ಹ್ಮ್ ಹ್ಮ್
ನಿಮ್ಮ ನೋಡೋ ರೀತಿ ನೀವು ಗುಡಿ ಗುಂಡಾರ ಅದು ಇದು ಮಾಡೋದು ನೋಡಿದ್ರೆ ನೀವು ಲಿಂಗಾಯತರ ಅಲ್ಲ ಕ್ಷೇತ್ರ ಬಸವಣ್ಣ. ಆ ರೀತಿ ನಾವೆಲ್ಲ ಬದಲಾಗ್ಬಿಟ್ಟಿವಿ.
ಹ್ಮ್ ಹ್ಮ್
ಇದು ತಪ್ಪಾಗ್ಯದ, ಯಾವುದೇ ಧರ್ಮ ತಪ್ಪಾಗ್ತದೆ.
ಓಕೆ ಮೇಸ್ಟರ್, ನನ್ನ ಕೊನೆಯ ಪ್ರಶ್ನೆ ತಮಗೆ.
ಹಾಂ ಹ್ಞೂ ಹ್ಞೂ ಕೊನೆಯದು ಎರಡು ಸಲ ಕೊನೆ ಪ್ರಶ್ನೆ ಇದು.
ಈ ಅಲ್ಲ ಆಯ್ತು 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 ಆಯ್ತು, ಇದು ಖಂಡಿತವಾಗ್ಲೂ ಕೊನೆಯ ಪ್ರಶ್ನೆ.
ಹಾಂ ಹ್ಞೂ
ಏನೋ ಒಂದು ಸ್ಟೇಟ್ಮೆಂಟ್ಗಳನ್ನು ಕೊಟ್ಬಿಡೋದು ಬಹುಸಂಖ್ಯಾತರ ಕಡಕುವಂಥ ಭಾವನೆಗಳಾಗಿರ್ಬೋದು.
ಅದು ಯಾರೇ ಅದು ಯಾರೇ ಇರ್ಬೋದು, ನನಗೆ ಹಾಗಿಲ್ಲ.
ಅದು ಅದು ಅಲ್ಲ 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 ವೇದಗಳಿಂದ ಹಿಡಿದು ಮೂರ್ತಿ ಪೂಜೆ ತನಕ ಬಾಯಿಗೆ ಬಂದು ಮಾತಾಡುವಂಥದ್ದು, ಧರ್ಮಗ್ರಂಥಗಳ ಬಗ್ಗೆ ಮಾತಾಡುವಂಥದ್ದು, ಅದನ್ನೇ ಬಹಳ ಬುದ್ಧಿವಂತಿಕೆ.
ಅದಾರ ಕೆಲವು ಜನ ಮಾತಾಡ್ತಾರೆ.
ಜೊತೆಗೆ ಯಾರು ನಮ್ಮನ್ನು ಕೇಳಲ್ಲ ಅನ್ನುವಂಥದ್ದು ನಮ್ಮ ವಿಜಯ ಅಂತ ಭಾವಿಸುವಂಥವ್ರು ಇದಾರಲ್ಲ, ಅಂಥವ್ರಿಗೆ ಏನು ಹೇಳ್ತೀರಿ ಅಂಥವ್ರ ಬಗ್ಗೆ?
ಅದು ಕೆಲವು ಇಲ್ಲ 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 ಇಲ್ಲ, ಅದು ಹಂಗೆ ಹೇಳಬಾರ್ದು, ಹಂಗೆ ಮಾತಾಡಬಾರ್ದು ಅವರು.
ಹ್ಞೂ ಹ್ಞೂ ಹ್ಞೂ
ನಾ ಮಾತಾಡೋದು ವೇದದೊಳಗೆ ಏನೋ ಒಳ್ಳೇದು ಒಳ್ಳೇದದೆ, ಹೌದಾ?
ಹೌದಾ?
ವಚನದೊಳಗೆ ಒಳ್ಳೇದದೆ, ಕುರಾನ್ದಾಗ ಒಳ್ಳೇದದೆ, ಏನು ಒಳ್ಳೇದು ಅದು ಒಳ್ಳೇದು ಇಟ್ಕೊಳ್ಬೇಕು ವಿನಃ
ಹ್ಞೂ ಹ್ಞೂ ಓಕೆ. ಈ ನಿನ್ನೆ ಆದಂಥ ಘಟನೆಯಿಂದ ಮೇಷ್ಟ್ರು ಕಲ್ತಿರೋ ಪಾಠ ಏನು
ನಾ ಯಾವ ಉದ್ದೇಶದಿಂದ ಅಂದೆ ಇವ್ರೇನು ಉದ್ದೇಶ ಅರ್ಥ ಮಾಡ್ಕೊಂಡ್ರಲ್ಲ ಅಂತ ಅನಿಸ್ಲಾಯ್ತದ.
ಅಂದ್ರೆ ನಿಮಗೆ ಈಗ ಅನಿಸ್ತಾ ಇದೆ, ನಿಮಗೀಗ ದಡ್ರೆದುರುಗಡೆ ಹೋಗ್ಬಿಟ್ಟು ನಾನು ಏನೇನೋ ಮಾತಾಡ್ಬಿಟ್ನಪ್ಪ ಅಂತ ಅನಿಸ್ತಾ ಇದೆಯಾ?
ಅನಂತ ಅಲ್ಲ ಇಲ್ಲ ದಂಡಿದ್ರಲ್ಲ, ಅನಂತಮೂರ್ತರು ಹೀಗೆ ಹೇಳ್ಯಾರಂತ ನಾನು ಸಮಾಜಕ್ಕೆ ಬಹಿರಂಗಪಡಿಸಿದ್ರೆ
ಹ್ಞೂ ಹ್ಞೂ ಬಹಿರಂಗ ಪಡಿಸಿದ್ರಿ, ತಪ್ಪು ಅಂತ ಹೇಳಿದ್ರಿ.
ಹಾಂ ತಪ್ಪು ಅಂತಿದ್ದು ಇದು ಮಾಡ. ಹಾಂ
ಎಸ್ ಮೇಷ್ಟ್ರೆ, ನಿಮ್ಮಿಂದ ಬಹಳ ನಿರೀಕ್ಷೆಗಳಿದೆ. ದಯವಿಟ್ಟು ನೀವು ಮೇಷ್ಟ್ರಾಗಿದ್ದಂಥವ್ರು, ಬಹಳ ಜನಗಳಿಗೆ ಅಕ್ಷರ ಬೆಳಕನ್ನು ಕೊಟ್ಟಿರುವಂಥವ್ರು.
ಹ್ಞೂ ಹ್ಞೂ
ಮೇಷ್ಟ್ರುಗಳಿಂದ ಇಂಥ ಗೊಂದಲದ ಹೇಳಿಕೆಗಳನ್ನು ನಾವು ನಿರೀಕ್ಷೆ ಮಾಡೋದಿಲ್ಲ.
ಅಲ್ಲ, ಗೊಂದಲ ಅವ್ರು ಗೊಂದಲ ತಿಳ್ಕೊಂಡ್ರೆ ನಾನು ಮಾಡಲಿ ಅದನ್ನು.
ಅಲ್ಲ, ಅಟ್ಲೀಸ್ಟ್ ಇದೊಂದು ಪಾಠ ಆಗಲಿ, ಇದು ತಿಳ್ಕೊಂಡು ಜನಗಳಿಗೆ ಸಮಾಜಕ್ಕೆ ಏನು ಬೇಕೋ ಅದನ್ನು ಮಾಡಿ ಮೇಷ್ಟ್ರೆ.
ಹೌದು, ಅದು ಅದು ಅದನ್ನೇ ಮಾಡುತ್ತಾ ಬಂದೀನಿ ನಾನು.
Thank you very much. So ಇಲ್ಲಿ ತನಕ ಬಂದು ಸಾಕಷ್ಟು ಮಾತಾಡಿದ್ರಿ, ತಮಗೆ ಧನ್ಯವಾದ.
ಹ್ಞೂ ಹ್ಞೂ Okay.
Thank you very much. ಇದು M. M. Kalburgi ಅವರ ಮಾತು. M. M. Kalburgi ಅವರು ತುಂಬಾ ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ, ಯಾರನ್ನೇ ಮನಸ್ಸು ನೋಯಿಸುವಂತ ಒಂದು ವಿಚಾರವಾಗಿ ನಾನು ಅದನ್ನು ಮಾಡಿಲ್ಲ, ನನ್ನ ಉದ್ದೇಶ ಬೇರೆ ಇತ್ತು.
ಹಾಂ
ನನ್ನ ಉದ್ದೇಶ ಆ ಪೂಜೆ ಪುನಸ್ಕಾರಗಳ ಭಾವನೆ ಇದೆಯಲ್ಲ, ಅದನ್ನು ಬೇರೆ ರೀತಿಯಲ್ಲಿ ಹೇಳುವಂಥ ಒಂದು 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 ಆಗಿತ್ತು ಮನೋಭಾವನೆ ಒಂದು. ಜೊತೆಗೆ ಅನಂತಮೂರ್ತಿ ಅಂತವರು ಏನು ತಪ್ಪು ಮಾಡಿದ್ರು ಅಲ್ವಾ ಮಿಶ್ರ, ಅಲ್ವಾ?
ಹಾಂ.
ಹಾ, ಅನಂತಮೂರ್ತಿಯವರು ಏನು ತಪ್ಪು ಮಾಡಿದ್ರು, ಆ ತಪ್ಪನ್ನ ಜನಗಳಿಗೆ ತೋರಿಸುವಂಥದ್ದು ಮಾತ್ರ ನನ್ನ ಉದ್ದೇಶ ಆಗಿತ್ತು. ಜೊತೆಗೆ ಏನಂದ್ರೆ, ನಾನೂ ಕೂಡ ಆಸ್ತಿಕ, ನಾನು ಕೂಡ ಭಗವಂತನ ನಂಬುವಂಥವನು, ಆದರೆ ಸುಮ್ಮನೆ ಏನೋ ಒಂದು ಯಾವುದಕ್ಕೂ ಪ್ರೇರಣೆಯಿಂದ ಒಳಗಾಗಿ ನಾನು ಈ ಮಾತನ್ನು ಹೇಳಿರುವಂಥದ್ದಲ್ಲ, ನನ್ನಲ್ಲಿ ಇದರ ಬಗ್ಗೆ ಸ್ಪಷ್ಟತೆ ಇತ್ತು ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ಆದರೆ ಒಂದು ಮಾತು ಮಾತ್ರ ನಿಜ, ಒಂದಷ್ಟು ನಿರೀಕ್ಷೆಗಳಿದೆ ಜನರಿಗೆ ಇಂಥ ಜನಗಳಿಂದ. ಅಂದರೆ ನಾವು ಅವರಿಂದ ಕಲಿಬೇಕು ಅನ್ನುವಂಥದ್ದು ಬಹಳ ಇರುತ್ತೆ ಸಮಾಜಕ್ಕೆ. ಅಂಥ ಒಂದು ಕೊಡುಗೆ ಇಂಥವರಿಂದ ಬರಲಿ. ಸೊ ಈ ರೀತಿಯ ಸ್ಟೇಟ್ಮೆಂಟ್ಗಳಿದೆಯಲ್ಲ, ಅದು ಯಾವುದೋ ಒಂದು ದೃಷ್ಟಿಯಿಂದ ಸ್ಟೇಟ್ಮೆಂಟ್ ಕೊಡೋದು, ಅದನ್ನ ಯಾವುದೋ ಅರ್ಥ ಪಡ್ಕೊಳ್ಳುವಂಥದ್ದು ಅಂಥದ್ದು ಕಡಿಮೆ ಆಗಲಿ ಅಂತ ಹೇಳ್ತಾ ಇವತ್ತಿನ ಒಂದು ಅರ್ಥಪೂರ್ಣ ಚರ್ಚೆಯನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ, thank you very much.